ನಮಸ್ಕಾರ ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಯೋಜನೆ ಒಂದು ಮಹತ್ವದ ಯೋಜನೆಯಾಗಿದ್ದು, ಇದು ರೈತರಿಗೆ, ಸಣ್ಣ ರೈತರಿಗೆ ಮತ್ತು ಅತಿ ಸಣ್ಣ ರೈತರಿಗೆ ಆರ್ಥಿಕ ನೆರವನ್ನು ಒದಗಿಸುತ್ತದೆ. ಈ ಯೋಜನೆಯಡಿ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿಗಳಂತೆ ಮೂರು ಕಂತುಗಳಲ್ಲಿ ಪ್ರತಿ ಕಂತಿಗೆ 2,000 ರೂಪಾಯಿಗಳಂತೆ ಅವರ Bank ಖಾತೆಗೆ ವರ್ಗಾಯಿಸಲಾಗುತ್ತದೆ. ಈ ಹಣವು ರೈತರ ಕೃಷಿ ಸಂಬಂಧಿತ ಖರ್ಚುಗಳನ್ನು ಭರಿಸಲು, ಬೀಜ, ಗೊಬ್ಬರ ಮತ್ತು ಇತರ ಅಗತ್ಯ ಸಾಮಗ್ರಿಗಳನ್ನು ಖರೀದಿಸಲು ಸಹಾಯ ಮಾಡುತ್ತದೆ ಮತ್ತು 21ನೇ ಕಂತಿನ ಹಣವು ಶೀಘ್ರದಲ್ಲೇ ಜಮೆಯಾಗಲಿದೆ ಎಂಬ ನಿರೀಕ್ಷೆ ಇದೆ. 21ನೇ ಕಂತಿನ ಹಣ ಯಾವಾಗ ಬಿಡುಗಡೆಯಾಗುತ್ತದೆ? ಮಾಹಿತಿಗಳ ಪ್ರಕಾರ 21ನೇ ಕಂತಿನ ಹಣ ನವೆಂಬರ್ ತಿಂಗಳ ಮೊದಲ ವಾರದಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಕಳೆದ ಕೆಲವು ತಿಂಗಳುಗಳಲ್ಲಿ ತಾಂತ್ರಿಕ ವಿಳಂಬಗಳು ಕಂಡುಬಂದಿದೆ. ಆದ್ದರಿಂದ ರೈತರು ತಮ್ಮ ದಾಖಲೆಗಳನ್ನು ಪರಿಶೀಲಿಸಿಕೊಳ್ಳಬೇಕು. ಸರ್ಕಾರ ರೈತರಿಗೆ ಕಡ್ಡಾಯವಾಗಿ ಕೆಲವೊಂದು ಮಹತ್ವದ ಸೂಚನೆಗಳನ್ನು ನೀಡಿದೆ. ಈ ಕೆಲಸಗಳನ್ನು ಪೂರ್ಣಗೊಳಿಸದಿದ್ದರೆ 21ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮೆಯಾಗದೇ ಇರಬಹುದು. ಮೊದಲನೆಯದಾಗಿ eKYC ಕಡ್ಡಾಯ. PM Kisan ಯೋಜನೆಯಡಿ ನೋಂದಾಯಿತ ರೈತರಿಗೆ eKYC ಮಾಡಿಸುವುದು ಕಡ್ಡಾಯವಾಗಿದೆ. eKYCಯನ್ನು ಎರಡು ರೀತಿಯಲ್ಲಿ ಮಾಡ್ಬೋದು: OTP ಆಧಾರಿತ eKYC, biometric ಆಧಾರಿತ eKYC. ಎರಡನೆಯದಾಗಿ ಆಧಾರ್ ಸೀಡಿಂಗ್. ನಿಮ್ಮ Bank ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುವುದು ಕಡ್ಡಾಯವಾಗಿದೆ. ಆನ್ಲೈನ್ ಪರಿಶೀಲನೆ. ಕೆಲವು ಬ್ಯಾಂಕುಗಳು ಆನ್ಲೈನ್ ಬ್ಯಾಂಕಿಂಗ್ ಅಥವಾ ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಆಧಾರ್ ಲಿಂಕ್ ಮಾಡುವ ಸೌಲಭ್ಯವನ್ನು ಒದಗಿಸುತ್ತವೆ. ಆಧಾರ್ ಸೀಡಿಂಗ್ ಸರಿಯಾಗದೇ ಇದ್ದಲ್ಲಿ ನಿಮ್ಮ ಖಾತೆಗೆ ಹಣವು ಜಮೆಯಾಗದಿರಬಹುದು. ಮೂರನೆಯದಾಗಿ ಭೂಮಿಯ ದಾಖಲೆಗಳ ಪರಿಶೀಲನೆ. PM Kisan ಯೋಜನೆಯಡಿ ರೈತರ ಭೂಮಿಯ ದಾಖಲೆಗಳನ್ನು ಸರಿಯಾಗಿ ದೃಢೀಕರಿಸುವುದು. ನಾಲ್ಕನೆಯದಾಗಿ Bank ಖಾತೆಯ ವಿವರಗಳ ಪರಿಶೀಲನೆ. ಕೆಲವೊಮ್ಮೆ ರೈತರ Bank ಖಾತೆಯ ವಿವರಗಳಲ್ಲಿ ತಪ್ಪುಗಳಿದ್ದರೆ ಹಣ ಜಮೆಯಾಗದೇ ಇರಬಹುದು. ಈ ಎಲ್ಲ ದಾಖಲೆಗಳಲ್ಲಿ ತಪ್ಪುಗಳಿದ್ದಲ್ಲಿ ಸರಿಪಡಿಸಿಕೊಳ್ಳಿ. ನಿಯಮಿತವಾಗಿ ಪರಿಶೀಲಿಸಿ. PM Kisan ಪೋರ್ಟಲ್ನಲ್ಲಿ ನಿಮ್ಮ ಸ್ಥಿತಿಯನ್ನು ಆಗಾಗ ಪರಿಶೀಲಿಸುತ್ತೀರಿ. ಸ್ಥಳೀಯ ಸಹಾಯ ಕೇಂದ್ರಗಳು ಗೊಂದಲವಾದರೆ ಸಾಮಾನ್ಯ ಸೇವಾ ಕೇಂದ್ರ ಅಥವಾ ಕೃಷಿ ಇಲಾಖೆಯ ಸಹಾಯವನ್ನು ಪಡೆಯಿರಿ. ಈ ಮಾಹಿತಿಯನ್ನು ಆದಷ್ಟು ರೈತ ಬಾಂಧವರಿಗೆ ಶೇರ್ ಮಾಡಿ.